ಒಂದ್ ಫಿಲಮ್ ಅಲ್ಲಿ ಯಾರು ಹೇಳಿದ್ರು ದಿಲೀಪ್ ದಿಲೀಪ್ ಅಂತ ಬ್ರೋ ಹಳೆ ಆಕ್ಟರ್ ಎಷ್ಟು ಎಷ್ಟು ಸೈಟ್ ತಿರುಗಿ ನೋಡಿ ಎಲ್ಲ ದೀಟಿದೆ ಇದೆ ಸೊ 12 ರಸ್ ತಿರೋ ಇರೋದು ಆ ಇವರು ದಿಲೀಪ್ ಬ್ರೋ ಇವರು ಹಳೆ ಫಿಲಮ್ ಅಲ್ಲಿ ಮಾಡ್ತಿದ್ರು ದೇವರಾಜ್ ಆ ಟೈಮ್ ಅಲ್ಲಿ ಫಿಲಂ ಫಿಲಮ್ ಮಾಡಿದೆ ಹಾ ಒಬ್ಬ ಮಗಳು ಒಬ್ಬ ಮಗ ಇದೆ ಹೋದ ವರ್ಷ ಮದುವೆ ಐತಿ ಮಗಳದು ಅಯ್ಯ ಬತ್ತೆ ಎಂಟಿ ಮಕ್ಕಳೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಹೌದಾ ಇವ್ರು ಏನಾಯ್ತು ಇವ್ರಿಗೆ ಮಾಡ್ರಸ್ ಇಂದ ಏನೋ ಹುಷಾರ್ ಇರ್ಲಿಲ್ಲ ನನಗೆ ಹಾ ಹೌದು ತಿಂಗಳ ಮೇಲೆ ಆಯ್ತು ಇದು ಹ್ಮ್ ನಡಿ ಅದು ಈಗ ಇನ್ನ ಒಂದು ಮೂರ್ ದಿನ ಆಗಿರೋದ್ ಸರಿನಾ ಇದು ಹನ್ನೆರಡು ದಿನ ಆಯ್ತು ಇದನ್ನ ಪೂಜೆ ಮಾಡ್ಕೊಂಡೋಗಿ ಇದು ಇಪ್ಪತ್ತು ದಿನ ಆಯ್ತು ಈಗ ನಂದೊಂದು ಡೌಟ್ ಏನಂತಂದ್ರೆ ಮೇಲೆ ಮೇಲೆಲ್ಲ ದೇವರಾಗ್ತಾರೆ ಅಂತಾರಲ್ವಾ ಸ್ಮಶಾನನಕ್ಕೆ ಊರಿಂದ ಆಚೆ ಇಟ್ಟಿರ್ತಾರೆ ಊರಿಂದ ಆಚೆ ಇಡ್ತಾರೆ ಅಂದರೆ ಈಗ ಸತ್ತ ಊರನ್ನ ಯಾರು ಒಳಗಡೆ ಇಟ್ಕೊಳ್ಳೋ ಈಗ ಬಂಗ್ಲೆ ದೊಡ್ಡದಾಗಿರುತ್ತೆ ಅದೇ ಕಲ್ಲು ಉಳಲ್ಲ ಹಾಕ್ಬೋದಲ್ವ ಆದ್ದರಿಂದ ಅದಕ್ಕೊಂದು ಜಾಗ ಈಗ ದೇವಸ್ಥಾನ ಊರು ಒಳಗೆ ಕಟ್ಟಲ್ಲ ಅದಕ್ಕೊಂದು ಜಾಗ ಇರುತ್ತೆ ಆ ಜಾಗದಲ್ಲಿ ದೇವಸ್ಥಾನ ಕಟ್ಟೋದು ಹಂಗೆ ಇದು ಅಷ್ಟೆ

ಇಲ್ಲಿ ನಮ್ಮ ಯಜಮಾನ್ರು ಮತ್ತು ಮೊದಲು ಚಡಿಮರಿ ತಾತ ಅಂತ ಇದ್ದರು ಅವರು ಒಂದೇ ರೋಡಲ್ಲಿದ್ದದ್ದು ಅಗ್ರಾರದಲ್ಲಿ ಮಸೀದಿ ರೋಡು ಅವ್ರಿಗೆ ಏಜ್ ಆಗಿತ್ತು ನಾವು ನಮ್ಮ ಕಡೆಯವರೊಬ್ಬರು ತೀರೋಗಿದ್ರು ಇಲ್ಲಿ ಆ ತೀರೋದಾಗ ನಾವು ಇಲ್ಲಿ ಬಂದು ಬಂದಾಗ ಅವರು ಜೊತೆಗೆ ಎಲ್ಪ್ ಮಾಡಿದ್ರು ಪೂಜೆ ಮಾಡೋದು ಇಟ್ಕೊಳ್ಳೋದು ಒಳಗಡೆ ಕೂರಿಸೋದು ಮಂತ್ರ ಹೇಳೋದು ಇದೆಲ್ಲ ಮಾಡಿದ್ರಲ್ಲ ಆವಾಗ ಆ ತಾತ ಏ ನನಗೆ ಜೊತೆಗೆ ಎಲ್ಪ್ ಮಾಡೋ ಅಂದರು ಅಂದರು ಆಮೇಲೆ ಅದನ್ನು ಮಾಡ್ತಾಯಿದ್ರು ಒಂದಿನ ಕರೆದ್ರು ಇಲ್ಲಿ ಯಾರೂ ಇಲ್ಲ ಮೊದಲು ಯಾರೋ ಇದ್ರಂತೆ ನಂಗೆ ಗೊತ್ತಿಲ್ಲ ನೋಡಿರಲಿಲ್ಲ ಅದಕ್ಕೆ ಅಲ್ಲಿ ಯಾರಾದರೂ ವಯಸ್ಸಾದವ್ರು ಸಿಕ್ಕಿದ್ರೆ ಅವ್ರು ರೋಗಕ್ಕೆ ರೆಡಿಯಾಗಿದ್ರಂತೆ ಅದಕ್ಕೆ ಯಾರಾದರೂ ವಯಸ್ಸಾದವ್ರು ಸಿಕ್ಕಿದ್ರೆ ಅಲ್ಲಿ ಅಲ್ಲಿರಿಸ್ಬೇಕು ಕಣೋ ಯಾರಾದರೂ ಇದ್ರು ನೋಡು ಅಂತ ಹೇಳಿದ್ರು ನಾನು ಹಿಂಗೆ ಮಾತಾಡುವಾಗ ಪಕ್ಕದಲ್ಲಿ ನಿಂತಿದ್ದೆ ನಾನಂದೆ ಸುಮ್ಮನೆ ತಮ್ಮ ಶಿಗೆ ಯಾರು ಎಕ್ತತ್ತ ನಾನೇ ಇರ್ತೀನಿ ಅಂದೆ ಅದಕ್ಕೆ ಹೇಳುದು ಒಂದೊಂದು ಟೈಮಲ್ಲಿ ಒಂದು ಮಾತಾಡಿದಾಗ ಅದು ನಾವು ನಿಜ ನುಡಿಲಿ ಮತ್ತೆ ಕೆಟ್ಟದ್ದು ಮಾತಾಡ್ಲಿ ಮೇಲೆ ಒಂದು ದೇವ್ರಿದೆಯಂತೆ ಅಸ್ತು ಅನ್ನೋಕ್ಕೆ ಅದು ಅಸ್ತು ಅಂದಾಗ ಇದು ನನಗೆ ಇದು ಸೇರ್ತು ಈಗ ಆಯಿತು ನೋಡಿ ಎಲ್ಲಾರ್ಗು ಸ್ಮಶಾನ ಅಂದರೆ ದೆವ್ವ ಪಿಶಾಚಿ ಈ ಥರದ್ದೆಲ್ಲ ಅಂತ ನಿಮ್ಗ ಆ ಥರದ್ದು ಏನಾದ್ರು ಅನುಭವ ಆಗಿದೆಯಾ ಈಗ ಸದ್ಯಕ್ಕೆ ನಾನೇ ಒಂದು ದೆವ್ವ ದವ್ವ ಅಲ್ಲ ಜೀವ ಸಹಿತ ಇರೋರೇ ಒಂದವು ಅಲ್ಲ ಯಾವತ್ತು ನಿಮ್ಗೆ ಆತರದ್ದು ಅನುಭವ ನನ್ಗೆ ಯಾವತ್ತು ಏನೂ ಆಗಿಲ್ಲ ಈಗ ತೊಂಬತ್ತೊಂದರಿಂದ ಇದ್ದೀನಿ ಅವಾಗ ಮಕ್ಕಳು ಗಂಡ ಎಲ್ಲ ಜೊತೆಲ್ಲಿದ್ರು ಎರಡ್ ಸಾವಿರದ ಐದ್ರಲ್ಲಿ ನಮ್ಮ ಯಜಮಾನ್ ಹಾರ್ಟ್ ಅಟ್ಯಾಕ್ ಆಗಿ ಆಕಸ್ಮಿಕ ತೀರಿದ್ರು ತೀರದ ಅಲ್ಲೇ ಮನೆ ಹತ್ರನೇ ಮಾಡಿರೋದು ಪಕ್ಕದಲ್ಲೇನೆ ಮಕ್ಕಳು ಬೇರೆ ಕೆಲಸ ಕೊಟ್ಟೋದ್ರಲ್ವ ನಾನು ಒಬ್ಳೆ ವಾಸ ಮಾಡಿದೆ ಮಕ್ಳಿಗೆ ಮದುವೆ ಮಾಡಿರಲಿಲ್ಲ ಆವಾಗ ಯಾವ ದವ್ವನೂ ಇಲ್ಲ ಪೀಡಿನೂ ಇಲ್ಲ ಇಲ್ಲಿ ಇದ್ದಾರಲ್ಲ ಇವರೆಲ್ಲ ಎಲ್ಲರೂ ಅಂತಾರೆ ಏನು ನೀವು ಒಬ್ಳೆ ಇದೆಯಲ್ಲವ ಅಂತಾರೆ ಅದಕ್ಕೆ ನಾನು ಅನ್ನೋದು ನಾನು ಒಬ್ಳೆ ಇಲ್ಲ ಇವರೆಲ್ಲ ಸೇರಿ ನನ್ನನ್ನು ನೋಡ್ಕೋತಾರೆ ಅದಂಗೆ ಒಬ್ಬಳೆ ಇರ್ತೀನಿ ನಾನು ನಿಮ್ಮ ಮನೇಲಿ ಜಾಸ್ತಿ ಜನ ಇಲ್ಲ ನಮ್ಮ ಮನೇಲಿ ತುಂಬ ಜನ ಇದ್ದಾರೆ ಅನ್ನೋದು ಹ್ಞೂ ಸಾವಿರ ಜನ ಅವರು ನಿಮ್ಮನೇಲಿ ಲೆಕ್ಕ ಗೊತ್ತಿದ್ರೆ ಹೇಳ್ಬೋದಾಗಿತ್ತು ಆದರೆ ಅದು ಗೊತ್ತಿಲ್ಲ ಲೆಕ್ಕ ಹಾಂ ಹಾಂ ನಿಮಗೆ ಕಷ್ಟಕರ ಅನಿಸಿದ್ದು ನಿಮ್ಮ ಜೀವನದಲ್ಲಿ ಆ ಘಟನೆ ಅಂದಾಗ ಏನೂ ಗೊತ್ತಿಲ್ಲದೆ ಇದ್ದಾಗ ಸಡನ್ನಾಗಿ ಚೆನ್ನಾಗಿದ್ದವ್ರು ಆರ್ಟ್ ಆಡಕ್ ಆಗ್ತಿರೋದ್ರಲ್ಲ ಅದೇ ನನಗೆ ಒಂದು ಏನು ಗೊತ್ತಿರಲಿಲ್ಲ ಅವಾಗ ನಾನು ಇಲ್ಲ ಹೊರಗಡೆ ಹೋಗಿ ಒಂದು ಕೆಲಸ ಮಾಡಿರ್ಲಿಲ್ಲ ಏನು ದುಡಿಬ ಏನು ತಂದಾಕು ನಾವು ಬೇಯ್ಸಾಕು ತಿನ್ನಿ ಇಷ್ಟೇ ಕೆಲಸ ಇತ್ತು ಹೊರ್ತು ಏನಾರು ಮಾಡಲಿಲ್ಲ ಅಂದ್ರೆ ನಾನು ಗಂಡನ ಜೊತೆಲಿ ರೋಪ್ ಮಾಡ್ತಿದ್ದೆ ಅಷ್ಟು ಬಿಟ್ರೆ ಇನ್ನೇನು ಗೊತ್ತಿರಲಿಲ್ಲ ಆದರೆ ಒಂದು ಕಷ್ಟ ಬಂದಾಗ ಅದು ತಾನಾಗೇ ಜೀವನ ಪಾಠ ಕಲಿಸುತ್ತೆ ಬೇರೆಯವ್ರು ಹೇಳ್ಕೊಡ್ಬೇಕಾಗಿಲ್ಲ ನಿಮ್ಮ ಜೀವನದಲ್ಲಿ ಒಂದೇ ದಿನ ಎಷ್ಟು ಗುಂಡಿ ದಾಖಲೆ ಅಂದ್ರೆ ಒಂದು ದಿನ ಈಗ ಒಂದು ಏಳೆಂಟು ವರ್ಷ ಆಗಿದೆ ನಾಲ್ಕು ಗುಂಡಿ ತೆಗ್ದಿದ್ದೆ ಒಂದೇ ದಿನ ಒಬ್ಳೆ ಯಾವ ಕಾರಣಕ್ಕೆ ಯಾರು ನಾಲ್ಕು ಜನ ನಾಲ್ಕು ಜನ ಅವ್ರೆಲ್ಲ ಏಜ್ ಆಗಿರೋ ಒಂದೊಂದು ಏರಿಯಾದವರು ಒಬ್ಬೊಬ್ರು ಈ ರೀತಿ ನಾನು ಇಲ್ಲಿ ನಮ್ಮದ್ರಲ್ಲಿ ಮಲಗಿಸಲ್ಲ ಜಾಸ್ತಿ ಕೂರಿಸೋದೆ ಅಕಸ್ಮಾತ್ ಮದುವೆ ಆಗದೆ ಇದ್ದರೆ ಪೋಸ್ಟ್ ಮಾರ್ಟಮ್ ಆದರೆ ಮಾತ್ರ ಮಲಗಿಸೋದು ಇಲ್ಲಾಂದರೆ ಕೂರ್ಸೋದು ಚೌಕಟ್ಟಾಗಿ ಮೂರಡಿ ಮೂರಡಿ ಚೌಕಟ್ಟಾಗಿ ತೆಗ್ದಿರ್ತೀನಿ ಅದ್ರೊಳಗಡೆ ಒಂದು ಗೂಡು ಗೂಡು ಅಂದರೆ ಈಗ ಸಾಮಾನ್ಯ ಕೆಲವರು ಸುಮಾರಾಗಿದ್ದಾರವ ಅಂತಾರೆ ಕೆಲವರು ದಪ್ಪಕ್ಕಿದ್ದಾರೆ ಅಂತಾರೆ ಅದರಲ್ಲಿ ನಾನು ಕೆಲವ್ರಿಗೆ ಏನು ಹೇಳ್ತೀನಿ ಅಂದರೆ ನನ್ನಷ್ಟು ತಗೋರು ಸಾಕು ಅಂತೀನಿ ಓಹ್ ಸಾಕು ಕಣವ ಅಂತಾರೆ ಆವಾಗ ಗೂಡು ತೆಗೆದ್ಬಿಟ್ಟು ನಾನು ಕೂತು ನೋಡ್ತೀನಿ ನಾನು ತಡಿಲಿಲ್ಲ ಅಂದರೆ ಅದು ಕರೆಕ್ಟಾಗಿರುತ್ತೆ ಅಂತ ಅರ್ಥ ದಪ್ಪಕ್ಕಿದ್ರೆ ಇನ್ನೂ ದೊಡ್ಡದಾಗಿ ಗೂಡು ಮಾಡಿರ್ತೀನಿ ನನಗಿಂತ ಎತ್ತರ ಹೊಡಿತೀನಿ ಆ ಗುಂಡಿ ನಾನು ಭುಜದ ಮಟ್ಟ ಹೊಡಿತೀನಿ ಅದ್ರೊಳಗಡೆ ಒಂದು ಗೂಡು ನಿಮಗೆ ಯಾವ ರೀತಿ ಇದರಲ್ಲಿ ಹಣ ಕೊಡ್ತಾರೆ ಈಗ ಅವರು ಇಲ್ಲ ನನಗೆ ಗುಂಡಿ ತೋಡ್ದಾಗ ನನಗೆ ದುಡ್ಡು ಕೊಡ್ತಾರೆ ಯಾವ ಏಯ್ ಯಾವುದೂ ಏನಿಲ್ಲ ಮನೆಯವ್ರು ಬಂದು ಹೇಳ್ತಾರಲ್ಲ ಸಂಸ್ಕಾರ ಎಲ್ಲ ಆದಮೇಲೆ ನಾನು ದುಡ್ಡು ಕೊಟ್ಟು ಹೋಗ್ತಾರೆ ಅಲ್ಲ ಮುಂಚೆನೇ ಹೇಳ್ತಾರೆ ನಿಮ್ಗೆ ಯಾವ ಥರ ಹೇಳ್ತಾರೆ ಇಲ್ಲೇ ಈಗ ತೀರುಗ್ತಾರೆ ಅಲ್ವಾ ಆವಾಗ ಇಲ್ಲಿ ಬರ್ತಾರೆ ಮೊದಲೆಲ್ಲ ಫೋನ್ ಮಾಡೋರು ಮೊದಲು ಸಂಘದ್ದು ಒಂದು ಗ್ರೂಪ್ ಇತ್ತು ಇವಾಗ ಸಂಘ ಅದೆಲ್ಲ ಕ್ಯಾನ್ಸಲ್ ಆಯಿತು ತಾಯಿಯವರು ಮೂರ್ತಿ ಅವರೆಲ್ಲ ತೀರೋದ್ರಲ್ವಾ ಈಗ ಕಾರ್ಪೊರೇಷನ್ಗೆ ಒಂದು ಸರಿ ಫೋನ್ ಮಾಡಬೇಕು ಅವ್ರು ಇಲ್ಲಿ ಬಂದು ಅವ್ರು ಕೇಳ್ತಾರೆ ಕೇಳಿದಾಗ ಏನಾಗಿತ್ತು ಇಲ್ಲ ಏಜ್ ಆಗಿತ್ತ ಕಾಯಿಲೆನ ಏನು ಅಂತ ಹೇಳಿದಾಗ ಅವ್ರು ಹೇಳ್ಬಿಟ್ಟು ಸರಿ ನನ್ನ ಕೈಗೆ ಕೊಡ್ತಾರೆ ಇಲ್ಲ ತೆಗೆದುಕೊಡಿ ಅಂದಾಗ ನಾನು ಗುಂಡಿ ತೆಗೆದುಕೊಡ್ತೀನಿ ಗುಂಡಿ ತೆಗೆ ಶಕ್ತಿ ಆವಾಗ ನಂದೆಲ್ಲ ಶಕ್ತಿ ಅವನು ಕೊಟ್ಟಿರ್ತಾನೆ ಈಗ ನಾನು ಕೂತ್ಕೊಂಡ್ರೆ ಮೇಲೆ ಕೇಳೋಕ್ಕಾಗಲ್ಲ ಅಲ್ವಾ ಅದರಿಂದ ನಾನು ಆ ಕೆಲಸ ಬಂದು ಹಿಡ್ದಾಗ ಅದು ಅವನೇ ಕೊಡೋದು ನಾನು ಮಾಡಲ್ಲ ಒಂದು ಗುಂಡಿ ಆಗುತ್ತೆ ನಾನೇನು ಟೈಮಿಂಗ್ಸ್ ಇಟ್ಕೊಳ್ಳಲ್ಲ ಅವರು ಟೈಮಿಂಗ್ಸ್ ಹೇಳ್ತಾರೆ ಇಷ್ಟೊತ್ತಿಗೆ ಅಂತ ಈಗ ಸಾಮಾನ್ಯ ಬೆಳಿಗ್ಗೆ ಬಂದು ಹೇಳಿದಾಗ ಒಂದು ಒಬ್ಬೊಬ್ರು ಒಂದು ಗಂಟೆ ನಾಲ್ಕು ಗಂಟೆ ಎರಡು ಗಂಟೆ ಹನ್ನೆರಡು ಗಂಟೆ ಹಿಂಗೆ ಆ ಟೈಮನ್ನು ನಾನು ಮುಗಿಸ್ಕೊಟ್ಬಿಡ್ತೀನಿ ಈಗ ನನ್ನ ನಾನು ಒಬ್ಬಳೇ ಇದ್ದರೆ ಲೇಟ್ ಆಗುತ್ತೆ ನನ್ನ ಮಗ ಇರ್ತಾನೆ ಅವನಿದ್ದಾಗ ಬೇಗ ಆಗುತ್ತೆ